Hi friends, welcome back to my channel Venkatalakshmi vlog. ಎಲ್ರಿಗೂ ನಮಸ್ಕಾರ. ನೋಡಿ ಫ್ರೆಂಡ್ಸ್, ದೋಸೆ ಹಿಟ್ಟಿದೆ, ಪಡ್ಡು ಮಾಡ್ತಾಯಿದ್ದೀನಿ. ಅದಕ್ಕೆ ಬೇಕಾಗಿರೋದು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ನೆನೆಸಿಟ್ಟಿರೋ ಕಡಲೆಬೇಳೆ, ಇದು ಬಾದಾಮ್, ಇದು ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿರೋದು ಬಾದಾಮ್. ಇದು ಆವಾಗೇ ಹಾಕ್ಬಿಟ್ಟಿದ್ದೆ, ಅದಕ್ಕೆ ಮತ್ತೆ ಸ್ವಲ್ಪ ಹಂಗೆ ಸೌಟಲ್ಲಿ ಎತ್ಕೊಂಡೆ ನಿಮಗೆ ತೋರಿಸೋದಕ್ಕೋಸ್ಕರ. ನೋಡಿ, ದೋಸೆ ಹಿಟ್ಟಿಗೆ ಬಾದಾಮ್ ಚಿಕ್ಕ ಚಿಕ್ಕ ಪೀಸ್ ಮಾಡಿ ಅದರಲ್ಲಿ ಹಾಕ್ತಾಯಿದ್ದೀನಿ. ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ನೆನೆಸಿಟ್ಟಿರೋ ಕಡಲೆಬೇಳೆ. ನೋಡಿ, ಸ್ವಲ್ಪ ಜಾಸ್ತಿನೇ ನೆನೆಸ್ಕೊಂಡಿದ್ದೀನಿ ಕಡಲೆಬೇಳೆ, ಇದಕ್ಕೆ ಹಾಕಬೇಕು. ನೋಡಿ, ಇದರಲ್ಲೆಲ್ಲ ಹಾಕಿದ್ದೀನಿ. ಒಂಚೂರು ಉಪ್ಪು. ಇವಾಗ ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ತುಂಬ ಸಿಂಪಲ್ಲಾಗಿ ಇದು ಚೆನ್ನಾಗಿರುತ್ತೆ. ಸ್ವಲ್ಪ ಕರಿಬೇವು ಸೊಪ್ಪು ಹಾಕ್ತಾಯಿದ್ದೀನಿ. ಎಣ್ಣೆ ಹಾಕ್ತಾಯಿದ್ದೀನಿ. ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಹೀಗೆ ಹಾಕ್ಕೋಬೇಕು. ಇವಾಗ ಇದಕ್ಕೆ ಮತ್ತೆ ಮೇಲ್ಗಡೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ, ಮುಚ್ಚಿಕ್ಬಿಡೋಣ. ನೋಡಿ ಫ್ರೆಂಡ್ಸ್, ಒನ್ ಒನ್ ಇನ್ನೊಂದು ಸೈಡು ಟರ್ನ್ ಮಾಡ್ಕೊಂಡಿದ್ದೀನಿ. ಇವಾಗ ಈ ಸೈಡ್ ಚೆನ್ನಾಗಿ ಬೇಯಿಸ್ಕೋಬೇಕು. ಎರಡೂ ಸೈಡು ಚೆನ್ನಾಗಿ ಈ ಥರ ಬ್ರೌನ್ ಕಲರ್ ಆಗಬೇಕು. ಬತ್ತಿ ಸ್ಲಿಮ್ಮಲ್ಲೇ ಇಟ್ಕೊಂಡು ಮಾಡ್ಕೋಬೇಕು, ಹೈಯಲ್ಲಿ ಇಟ್ಕೋಬಾರ್ದು.
ಹಾಂ ಸರಿ.
చేసేసేస్తా.
ಹ್ಞೂ
నువ్వు పక్కన వాళ్ళతో మాట్లాడుతున్నావు కదా, ఎవరితో మాట్లాడుతున్నావు?
ಇವ್ರಕ ಅಯ್ಯೋ, ಅವಾಗ ವಿಡಿಯೋ ಓಪನ್ ಮಾಡೋದೇ ಮರ್ತೋಗ್ಬಿಟ್ಟೆ. ನೋಡಿ ಫ್ರೆಂಡ್ಸ್, ಮತ್ತೆ ಹಾಕಿದ್ದೀನಿ. ಇವಾಗ ಇದೆಲ್ಲ ತೆಗೆದಿಟ್ಟಿದ್ದೀನಿ. ಇದರಲ್ಲಿ ನಾನು ಒಗ್ಗರಣೆ ಎಲ್ಲ ಏನೂ ಹಾಕಿಲ್ಲ, ತುಂಬ ಸಿಂಪಲ್ಲಾಗಿ ಈಸಿಯಾಗಿ ಮಾಡಿದ್ದೀನಿ. ಫಸ್ಟೇ ಕಡಲೆಬೇಳೆ ನೆನೆಸ್ಕೊಂಡು ಇದಕ್ಕೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕಡಲೆಬೇಳೆ ನೆನೆಸಿಟ್ಟಿರೋ ಕಡಲೆಬೇಳೆ ಮತ್ತು ಗೋಡಂಬಿ, ಗೋಡಂಬಿ ಎಲ್ಲ ಬಾದಾಮ್ ಬಾದಾಮ್ ಚಿಕ್ಕ ಚಿಕ್ಕದಾಗಿ ಪೀಸಾಗಿ ಮಾಡಿಕೊಂಡು ಇದರಲ್ಲಿ ಹಾಕಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಒಂದ್ಸರಿ ಟ್ರೈ ಮಾಡಿ. ಇಷ್ಟೇ ಫ್ರೆಂಡ್ಸ್. ಈ ಥರ ಈ ಲಾಸ್ಟಲ್ಲಿರೋದು ಸೆಂಟರ್ಗೆ ಹಾಕ್ಕೋಬೇಕು, ಯಾಕಂದರೆ ಸೆಂಟ್ರಲ್ಲಿ ಚೆನ್ನಾಗಿ ಬೆಂಕಿ ಬರುತ್ತಲ್ವ, ಸ್ಲಿಮ್ಮಲ್ಲಿ ಇಟ್ಕೊತೀವಲ್ಲ, ಅದಕ್ಕೆ ಇಲ್ಲಿಂದ ತೆಗ್ದು ಇಲ್ಲಿ ಹಾಕ್ಕೊಂಡು ಇದನ್ನು ಸ್ವಲ್ಪ ಬೆಂದಿಲ್ಲ ಅಂದರೆ ಮತ್ತೆ ಬೇಯಿಸ್ಕೋಬೇಕಾಗಿರುತ್ತೆ, ಉಲ್ಟ ಮಾಡಿ ಮಾಡಿ. ಇಷ್ಟೇ ಫ್ರೆಂಡ್ಸ್, ನೋಡಿ ರೆಡಿ ಆಯಿತು ಸಿಂಪಲ್ಲಾಗಿ ಪಡ್ಡು ಮಾಡೋದು. Okay friends, bye.